ಹೂವಿನ ಗಿಡಗಳ ಜೊತೆಗೆ ಹಣ್ಣಿನ ಗಿಡಗಳು ಕೂಡ ಅದೊಂದು ಹಾಬಿ. ಅದು ಹಣ್ಣಿನ ಗಿಡಗಳು ಕೂಡ ಸುಮಾರು ಒಂದು 100 ವೆರೈಟಿ ಕಲೆಕ್ಷನ್ ಇದೆ. ಲಾನ್ ಬದಲಿಗೆ ಹಾಕುವಂತಹ ಇದೊಂದು ಬಳ್ಳಿ. ಇದೆಲ್ಲ ನಮ್ಮದು ನೆಲ್ಯಾಣಿ ಗೋಲ್ಡ್ ಅಡಿಕೆ. ಇದು ಏಲಕ್ಕಿ ಗಿಡ 1 ವರ್ಷದ ಗಿಡ. ಇದೆಲ್ಲ ಸುಮಾರು 20 ವರ್ಷದ ಬೋನ್ಸಾಯಿ ಹಳೆ ಗಿಡಗಳು. 10ರಿಂದ 15 ನರ್ಸರಿ ಜೇನುವಿನ ಗೂಡುಗಳು ನಮ್ಮಲ್ಲಿವೆ. ಗಾಳಿ ಬಂದಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಈ ಹೂವುಗಳು ಹಾರಿ ಹೋಗಿ ಎಲ್ಲ ಕಡೆ ಬೀಳುತ್ತೆ. ಏನಿಲ್ಲ ಅಂದ್ರೂ ಒಂದು 200ರಿಂದ 250 ಪಾಟಲ್ಲಿ ನಾವು ಈ ಆಂಥೋರಿಯಂಗಳನ್ನು ಬೆಳೆಸಿದ್ದೇವೆ. ಒಂದು ಸಲ ಹೂ ಬಂತಂತ ಹೇಳಿದ್ರೆ ಸುಮಾರು 2 ತಿಂಗಳು ಈ ಹೂವು ಇರುತ್ತೆ. ಇದು ಒಂದು ಸಲಕ್ಕೆ ನೀವು 50 ಹಣ್ಣು ತಿನ್ಬೋದು, ತಿನ್ಲಿಕ್ಕೆ ಪೇರ್ಲೆ ಹಣ್ಣು ತಿಂದಂಗೆ ಇರುತ್ತೆ. ಕರ್ಪೂರ ಮಾಡುವಂಥದ್ದು ಇದರಲ್ಲೇ.
ಈ ಹೆಣ್ಮಕ್ಳಿಗೆ PCOD PCOS ಅಂತಿದೆಯಲ್ಲ, ಅದಕ್ಕೆ ಇದನ್ನ ಯೂಸ್ ಮಾಡ್ತಾರೆ.
ಹಾಂ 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 ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ,
ಕಟ್ ಮಾಡಿದ್ರೆ ಟೊಮೆಟೊ ಹಣ್ಣು ಥರನೇ ಇರುತ್ತೆ.
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಹಾಕಿದ್ರೆ ಹಿಂಗೆ ಆಗೋದು.
ಈ ರೀತಿಯೇ ಆಗುವಂಥದ್ದು.
ಹೌದು.
ಒಳಗಡೆ ಈ ಗೋಡಂಬಿ ಥರ ಅಥವಾ ನೆಲಗಡಲೆ ಥರ ಇರುತ್ತೆ. ಈ ಗಿಳಿ ಮೂತಿ ಥರ ಬರುತ್ತೆ. ಆ ರೀತಿಯ ಒಂದು ವೆರೈಟಿ ಇದು. ಕಟ್ ಮಾಡಿದ್ರು ಕೂಡ ತುಂಬ ಸ್ಮೆಲ್ ಇರುತ್ತೆ. ಉಪ್ಪಿನಕಾಯಿ ಹಾಕಿದ್ರು ಕೂಡ ಸುಮಾರು 4ರಿಂದ 5 ವರ್ಷ ಇದು ಒಂದು ಮಿಡಿ ಹಾಳಾಗದೆ ಇರುತ್ತೆ. ಇದು ನಮ್ಮದೊಂದು ಸಣ್ಣ ನರ್ಸರಿ. ಇಲ್ಲಿ ನಮ್ಮ ಮನೆಯಲ್ಲೇ ಬೆಳೆದಂಥ ಹಣ್ಣಿನ ಗಿಡಗಳನ್ನು ಬೀಜ ಹಾಕಿ ಗಿಡ ಮಾಡಿ ಅದನ್ನು ಕೆಲವು ನರ್ಸರಿಗಳಿಗೆ ನಾವು ಅದನ್ನು ಸೇಲ್ ಮಾಡ್ತೀವಿ. ಯಾರಾದರೂ ಸ್ಪೆಷಲ್ ಗಿಡಗಳು, ಹಣ್ಣಿನ ಗಿಡಗಳು ಹೇಳಿದರೂ ಕೂಡ ಅದನ್ನು ತರಿಸ್ಕೊಡ್ತೀವಿ. ಇದು ನೋಡಿ ಈಗ ಹೊಸದಾಗಿ ಬಂದಿರೋದು ಕೇರಳದಿಂದ, ಪಯ್ಯಾನಿ ಅಂತ ಕರಿತೀವಿ. ಇಲ್ಲಿ ಮಲೆನಾಡಲ್ಲಿ ಸಿಲ್ವರ್ ಆಗೋದಿಲ್ಲ, ಅಡಿಕೆ ಮರ ರೋಗ ಬಂದು ಹೋಗಿದೆ. ನಮಗೆ ಕಾಳುಮೆಣಸಿಗೆ ಒಂದು ಆಲ್ಟರ್ನೇಟ್ ಆಗಿ ಗಿಡ ಬೇಕು. ಇದು ಎಷ್ಟು ಮಟ್ಟಿಗೆ ಇಲ್ಲಿ ಅಂದರೆ ತುಂಬ ಫಾಸ್ಟ್ ಗ್ರೋತ್ ಇದು.
ಹ್ಮ್ ಹ್ಮ್
ಕಾಳುಮೆಣಸು ಬೆಳೆಯೋಕ್ಕೋಸ್ಕರ ಇದು ಈ ಸಲ ತರಿಸಿದ್ದೀವಿ. ಇದು ನೋಡ್ಬೇಕಿನ್ನು ಯಾವ ಥರ ಏನು ಅಂತ. ಹಾಗೆ ನಿಮ್ಗೆ ಇಲ್ಲೊಂದು ಕೋತಿಗಳು ಬರದೇ ಇರೋ ರೀತಿಲಿ ಒಂದು ಸೀಬೆಕಾಯಿ ತೋಟ ಹಾಗೂ ಏಲಕ್ಕಿ ತೋಟ ಮಾಡಿದ್ದೀವಿ. ಅದನ್ನು ತೋರಿಸ್ತೀನಿ ಬನ್ನಿ. ಈ ರೀತಿ ಕಮಾನಾಗಿ ಈ ರೀತಿ ಮೀನಿನ ಬಲೆಯನ್ನು ಹಾಕಿ ಫಸ್ಟು ಪೇರ್ಲೆ ತೋಟ ಮಾಡಿದ್ವಿ. ಸೀಬೆಕಾಯಲ್ಲಿ 4 ವೆರೈಟಿ ಇದೆ.
ಹ್ಮ್ ಹ್ಮ್
ಇದರಲ್ಲಿ ನಿಮಗೆ ಜಿ ವಿಲಾಸ್ ಇರ್ಬೋದು, areca Kiran, VNR, Thailand pink, 4 variety ಒಂದೊಂದು ಸಾಲಲ್ಲಿ ಪೇರ್ಲೆ ಗಿಡಗಳಿದೆ.
ಹ್ಮ್ ಹ್ಮ್
ಈ ರೀತಿ ಮೀನಿನ ಬಲೆ ಹಾಕಿದ್ರಿಂದ ನಿಮಗೆ ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ಬರೋದಿಲ್ಲ. ಪೇರ್ಲೆ ಗಿಡಗಳನ್ನು ಹಿಂದೆಲ್ಲ ನಾವು ದೊಡ್ಡ ಮರ ಆಗಲಿಕ್ಕೆ ಬಿಡ್ತಾಯಿದ್ದು. ಆ ಮೆಥಡು ಈಗ ಯಾರೂ ಆ ಮೆಥಡಲ್ಲಿ ಬೆಳೀದೇ ಅಲ್ಲ. ಇದು ಏನಿದ್ರು ಮ್ಯಾಕ್ಸಿಮಮ್ ಅಂದರೆ ಒಂದು 5-6 ಅಡಿ ಹೈಟಿಗೆ ಕಟ್ ಮಾಡಿ ಈ ರೀತಿ ಕಟ್ ಮಾಡೋದ್ರಿಂದ ನಿಮ್ಗೆ ಅದು ಬುಷಿಯಾಗಿರುತ್ತೆ, ಕಾಯಿಗಳು ತುಂಬ ಚೆನ್ನಾಗಿ ಬರುತ್ತೆ. ಏನಂತ ಹೇಳಿದ್ರೆ ನಿಮ್ಗೆ ಒಂದು ಸಲ ಕ್ರಾಪ್ ಆಗಿ ಹೋದ್ಮೇಲೆ ಹರೆನೆಲ್ಲ ಕಟ್ ಮಾಡಿದಾಗ ಹೊಸ ಸುಳಿಗಳು ಬರುತ್ತೆ. ಹೊಸ ಸುಳಿ ಬಂದಷ್ಟು ನಿಮಗೆ ಕಾಯಿಗಳು ಈಲ್ಡು ಚೆನ್ನಾಗಿರುತ್ತೆ.
ಈ ಪೇರ್ಲೆ ತೋಟ ಜೊತೆಗೆ ಮಲೆನಾಡಲ್ಲಿ ನಾವೊಂದು ನೆಲ್ಯಾಣಿ ಗೋಲ್ಡ್ ಅಂತ ಹೇಳಿ ಒಂದು ಏಲಕ್ಕಿ ತೋಟವನ್ನು ಈಗ ಮಾಡಿದ್ದೇವೆ. ಸುಮಾರು ಈ ಜಾಗದಲ್ಲಿ ಒಂದು 30 ಗಿಡಗಳನ್ನು ನಾವೀಗ ಕೂರಿಸಿದ್ದೇವೆ. ಇದೆಲ್ಲ ನಮ್ಮದು ನೆಲ್ಯಾಣಿ ಗೋಲ್ಡ್ ಅಡಿಕೆ, ಇದು ಏಲಕ್ಕಿ ಗಿಡ ಒಂದು ವರ್ಷದ ಗಿಡ.
ಒಂದು ವರ್ಷದ ಗಿಡ.
ಹೌದು, ಕಂಪ್ಲೀಟ್ ಒಂದು ವರ್ಷ ಆಗಿದೆ ಇದಕ್ಕೆ. ಈ ವರ್ಷ ಈಗೆಲ್ಲ ಗರೆ ಬರಲಿಕ್ಕೆ ಶುರುವಾಗಿದೆ. ಇದೆಲ್ಲದೂ ಹೌದು ನೆಲ್ಯಾಣಿ ಗೋಲ್ಡ್ ಇದು. ಇಲ್ಲಿ ಒಂದು ಇದೆ ಏಲಕ್ಕಿ, ಹಿಂದೆ ತುಂಬ ಜನ ಬೆಳೀತಿದ್ರು. ಈಗ ಪ್ರಾಣಿ ಪಕ್ಷಿಗಳ ಕಾಟದಿಂದ ಯಾರೂ ಬೆಳೀತಿಲ್ಲ. ಈ ರೀತಿ ಮೀನಿನ ಬಲೆ ಹಾಕಿ ಕೂಡ ಇದನ್ನು ನಾವು ಮಲೆನಾಡಲ್ಲಿ ಬೆಳಿಬೋದು.
ಹ್ಮ್ ಹ್ಮ್
ಹಾಗಂತೇಳಿ ನಮ್ಮಲ್ಲಿ ಎಲ್ಲ ಕಡೆ ಇರುವಷ್ಟೇ ಪ್ರಾಣಿ ಪಕ್ಷಿಗಳ ಕಾಟ ನಮ್ಮಲ್ಲೂ ಇದೆ. ಆದರೆ ಈ ರೀತಿ ಮಾಡಿ ಮಾಡಿ ಬೆಳೆಯೋದ್ರಿಂದ ತುಂಬ ಚೆನ್ನಾಗಿ ಇದನ್ನು ಸ್ವಲ್ಪ ಮಟ್ಟಿಗೆ ಸಣ್ಣ ಪ್ರಮಾಣದಲ್ಲಿ ಬೆಳಿಬೋದು.
ಅದೇ ಸಣ್ಣ ಪ್ರಮಾಣದಲ್ಲಿ ಮಾಡ್ಬೋದು, ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅಂದ್ರೆ ಸುಮಾರು ಇನ್ವೆಸ್ಟ್ಮೆಂಟ್ ಆಗುತ್ತೆ.
ತುಂಬ ಇನ್ವೆಸ್ಟ್ಮೆಂಟ್ ಆಗುತ್ತೆ. ನಿಮ್ಮೊಂದು 50 ಗಿಡ 100 ಗಿಡ ತನಕ ಈ ರೀತಿ ಬಲೆ ಹಾಕಿ ಇದನ್ನು ಕೂಡ ಬೆಳಿಬೋದು. ನಾವೊಂದು 50 ಗಿಡ ಈ ರೀತಿ ನೆಲ್ಯಾಣಿ ಗೋಲ್ಡನ್ನು
ಇದು ಎಷ್ಟು ವರ್ಷದ ಹಿಂದೆ ಮಾಡಿದ್ದು ಮತ್ತೆ ಅವಾಗಿನ ಕಾಲದಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಬಿತ್ತು ಅಂತ?
ಆವಾಗ ಸುಮಾರು ಇದಕ್ಕೆ ಒಂದು 10,000 ರಿಂದ 15,000 ರೂಪಾಯಿ, 25,000 ರೂಪಾಯಿ ನಮಗೆ ಖರ್ಚು ಬಂದಿತ್ತು.
ಹಾಂ ಹಾಂ ಎಷ್ಟು ವರ್ಷದ ಹಿಂದೆ ಮಾಡಿದ್ದು?
ಏನಂತ ಸುಮಾರು ಈಗ ಒಂದು 6-7 ವರ್ಷದ ಹಿಂದೆ.
6-7 ವರ್ಷದ ಹಿಂದೆ.
ಅದು ಈ ಕಬ್ಬಿಣದ ಪೈಪ್ಗಳನ್ನೆಲ್ಲ ನಾವು ಬೇರೆ ಕಡೆ ಸೆಕೆಂಡ್ ಹ್ಯಾಂಡ್ ತಗೊಂಬಂದು ಅದನ್ನು ಕಮಾನ್ ಮಾಡಿ ಈ ಥರ ಹಿಂಗೆ ಮಾಡಿರೋದು.
ಹ್ಮ್ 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 ಹ್ಮ್
ಮೀನಿನ ಬಲೆಗೆ ಸುಮಾರು ಒಂದು 7-8 ಸಾವಿರ ರೂಪಾಯಿ ಖರ್ಚು ಬಂದಿತ್ತು.
ಹ್ಮ್ ಹ್ಮ್
ಆ ರೀತಿ ಈ ಕಂಬಗಳೆಲ್ಲ ನಮ್ಮದೇ ಹಿಂದಿಂದ ಇತ್ತು. ಇಲ್ಲಿ ಅಡಿಕೆ ಕಂಬ, ಅಡಿಕೆ ಚಪ್ರ ಹಾಕೋ ಕಂಬಗಳು ಇತ್ತು.
ಹ್ಮ್ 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 ಹ್ಮ್
ಅಡಿಕೆ ಹೋದಲ್ಲಿಂದ ಇದೆಲ್ಲದನ್ನು ಆಲ್ಟ್ರ್ ಮಾಡಿ ಈ ರೀತಿ ಹಿಂಗೆ ಮಾಡಿರೋದು. ಹಾಗಾದ್ರಿಂದ ತುಂಬ ಖರ್ಚೇನು ಬಂದಿರಲಿಲ್ಲ, ಒಂದು 25,000 ರಿಂದ 30,000 ರೂಪಾಯಿ ಬಂದಿತ್ತು. ಈಗ ಎಲ್ಲ ಈ ಥರ ಏಲಕ್ಕಿ ಈ ವರ್ಷದಿಂದ ಹೂವು ಶುರುವಾಗಿದೆ.
ಹ್ಮ್ ಹ್ಮ್
ಒಂದೇ ವರ್ಷ ಆಗಿದೆ ಈಗ ಗಿಡಗಳಿಗೆ, ತುಂಬ ಚೆನ್ನಾಗಿ ಬಂದಿದೆ.
ಸೂಪರ್. ನಿಮಗೆ ತುಂಬಾ ಮಳೆ ಇದ್ದಾಗ ಬೇಕಾದ್ರೆ ಇದ್ರ ಮೇಲ್ಗಡೆ ಒಂದು ಟಾರ್ಪಲ್ ಹಾಕಿದ್ರೆ ಮಳೆನೂ ಕೂಡ ಕಂಟ್ರೋಲ್ ಮಾಡ್ಬೋದು.
ಹೌದು, ಮಳೆ ಬೇಕಾದ್ರೂ ಕಂಟ್ರೋಲ್ ಮಾಡಿ, ಇದಕ್ಕೇನು ಬೇಕಾಗೋದಿಲ್ಲ.
ಹ್ಮ್ ಹ್ಮ್
ಏಲಕ್ಕಿ ಕಾಯಿ ನಮ್ಮದು ಸೀಬೆಕಾಯಿ ಆಗಿದ್ದರಿಂದ ಎಷ್ಟೇ ಮಳೆ ಬಂದರೂ ಇದಕ್ಕೇನು ಸಮಸ್ಯೆ ಆಗೋದಿಲ್ಲ.
ಹ್ಮ್ ಹ್ಮ್
ನೀರೊಂದು ನಿಲ್ಲಬಾರ್ದಷ್ಟೇ.
ನೀರೊಂದು ನಿಲ್ಬಾರ್ದು.
ಹೌದು ಹೌದು. ನಿಮಗೊಂದು ತರಕಾರಿ ತೋಟ ತೋರಿಸ್ತಿದ್ದೀನಿ. ಇದು ವಿಶೇಷತೆ ಏನಂತ ಹೇಳಿದ್ರೆ, ಇದು ನಮ್ಮ ತಂದೆ ಪ್ಲ್ಯಾನಲ್ಲೇ ಮಾಡಿರುವಂಥದ್ದು. ಈ ತರಕಾರಿನ ಫುಲ್ ನಮ್ಮ ತಂದೆನೇ ಅದನ್ನು ಮೇಂಟೈನ್ ಮಾಡ್ತಾರೆ. ಮಲೆನಾಡಲ್ಲಿ ಒಂದು ಎಲ್ಲರೂ ಕೋತಿಗಳ ಕಾಟ ಅಂತ ಹೇಳ್ತಾರೆ, ತರಕಾರಿ ಬೆಳೀಲಿಕ್ಕೆ ಆಗೋದಿಲ್ಲ ಅಂತಾರೆ, ಪಕ್ಷಿಗಳ ಕಾಟ ಅಂತಾರೆ, ತರಕಾರಿ ಬೆಳೀಲಿಕ್ಕೆ ಆಗಲ್ಲ ಅಂತಾರೆ. ಇವತ್ತೆಲ್ಲ ನಾವು ಸಿಟಿಯಿಂದ ತಂದು ಆ ಕೆಮಿಕಲ್ ಹೊಡೆದಂತಹ ತರಕಾರಿಗಳನ್ನೆಲ್ಲ ತಿಂತಿದ್ದೀವಿ. ಇದು ಏನಂತ ಹೇಳಿದ್ರೆ, ನಮ್ಮಲ್ಲಿ ಹಳೆಯ ಚಪ್ರದ ಕಂಬಗಳಿತ್ತು.
ಹ್ಮ್ ಹ್ಮ್
ಆ ಕಂಬಗಳನ್ನು ನಿಲ್ಲಿಸಿ ಅದಕ್ಕೆ ಕಬ್ಬಿಣದ ಪೈಪ್ ಹಾಕಿ ಈ ರೀತಿ ಕಬ್ಬಿಣದ ಒಂದು ಬಾಗಿಲು ಮಾಡಿ ಈ ಮೀನಿನ ಬಲೆ, ನಮಗೆ ಮೀನಿನ ಬಲೆ ಅಂತಂದು ಈ ರೀತಿ ಹಾಕಿ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಪ್ರತಿ ಮನೆಯಲ್ಲೂ ಕೂಡ ನೀವು ಈ ರೀತಿ ಒಂದು ಕಾಲು ಎಕರೆ ಇರ್ಬೋದು ಅಥವಾ ಒಂದು ಸಣ್ಣ ಜಾಗದಲ್ಲಿ ಈ ರೀತಿ ಮೀನಿನ ಬಲೆ ಹಾಕಿ ನೀವು ಒಂದು ತರಕಾರಿ ತೋಟ ಮಾಡಿದ್ರೆ ನಿಮಗೆ 365 ದಿನವೂ ಮನೆಗಾಗುವಂತಹ ಒಂದು ತರಕಾರಿನ ನಾವು ಬೆಳಿಬೋದು.
ಯಾವುದೇ ಪ್ರಾಣಿ ಪಕ್ಷಿಗಳ ಉಪಟಳ ಇಲ್ಲದೆ.
ಯಾವುದೇ ಪ್ರಾಣಿ ಪಕ್ಷಿಗಳ ಕಾಟ ಇಲ್ಲ.
ಹ್ಮ್ ಹ್ಮ್
ಇವತ್ತೆಲ್ಲರೂ ಅದನ್ನು ಹೇಳ್ತಾರೆ ಹೊರತು ನಿಮಗೆ ಪಾಲಿ ಹೌಸಿಗಿಂತ ಅಥವಾ ಶೇಡ್ ನೆಟ್ ಹಾಕಿ ಮಾಡೋದಕ್ಕಿಂತ ಈ ರೀತಿ ಮೀನಿನ ಬಲೆ ಹಾಕಿ ತರಕಾರಿ ಮಾಡಿದ್ರೆ ಮನೆಗಾಗೋಷ್ಟು ತರಕಾರಿನ ಸಾವಯವದಲ್ಲಿ ಬೆಳೆದು ನಾವು ಇದನ್ನು ತರಕಾರಿನ ಬೆಳಿಬಹುದು.
ಅಂದರೆ ಮನೆ ಮಟ್ಟಿಗೆ ಆಗೋಷ್ಟನ್ನ ನಾವು ಮಾಡ್ಕೊಬೋದು.
ಮನೆ ಮಟ್ಟಿಗಾಗುವಷ್ಟು ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋದು ಅಂತಾದರೂ ಮಾಡ್ಬೋದು.
ಹಾಂ, ಹೌದು.
ಈ ಮೀನಿನ ಬಲೆ ನೋಡಿ, ಇದು ಮಲ್ಪೆಯಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ನಾವು ಹೇಳಿದ ಅಳತೆಗೆ ಅಲ್ಲಿ ಹೇಳಿದ್ರೆ, ಉದ್ದ ಇಂಟು ಅಗಲ ಹೇಳಿದ್ರೆ ಅದನ್ನು ಸ್ಟಿಚ್ ಮಾಡಿ ಕೊಡ್ತಾರೆ. ಅದನ್ನೇನಿದ್ರು ತಗೊಂಬಂದು ಇಲ್ಲಿ ಜಸ್ಟ್ ಹಾಕುವಂಥದ್ದು.
ಹ್ಞೂ ಹ್ಞೂ
ಈ ಮೀನಿನ ಬಲೆಗೆ ಭಾಳ ಖರ್ಚು ಬರೋದಿಲ್ಲ, ಒಂದು 10,000 ರಿಂದ 15,000 ರೂಪಾಯಿ ಬರುತ್ತೆ. ಈ ಕಲ್ಕಂಬ ಇಲ್ದಿದ್ರೆ ಸಿಮೆಂಟ್ ಕಂಬ ಸಿಗುತ್ತೆ. ಸುಮಾರು ಒಂದು 20,000 ರಿಂದ 30,000 ರೂಪಾಯಿ ಒಳಗೆ ನಿಮಗೊಂದು ತುಂಬ ಒಳ್ಳೆಯ ತರಕಾರಿ ತೋಟವನ್ನು ಮನೆಗಾಗುವಷ್ಟು ಬೆಳಿಬೋದು. ಇದೊಂದು ವಿಶೇಷವಾದಂಥ ಒಂದು ಗಿಡ. ಇದರ ಸ್ಪೆಷಲ್ ಏನಂತಾರೆ, ಇದರ ಹೆಸರು ಏನಂದರೆ ಗ್ರೌಂಡ್ ಆ್ಯಪಲ್ ಅಂತ ಕರಿತೀವಿ. ಗ್ರೌಂಡ್ ಆ್ಯಪಲ್ ಅಂತ ಯಾಕೆ ಕರಿತೀವಿ ಅಂದರೆ, ಇದರಲ್ಲಿ ನೋಡಿ ಈ ರೀತಿ ದೊಡ್ಡ ಈ ಶುಂಠಿ ಅಥವಾ ಗೆಣಸು ಆದ ಹಾಗೆ ಆಲೂಗೆಡ್ಡೆ ಆದ ಹಾಗೆ ದೊಡ್ಡ ದೊಡ್ಡ ಗೆಡ್ಡೆ ಆಗುತ್ತೆ. ಈ ಗೆಡ್ಡೆನ ನಾವು ಅದನ್ನು ಕುಯ್ದು ಅದನ್ನು ಒಂದು 2-3 ದಿನ ಬಿಟ್ಟು ಹಾಗೆ ಸ್ಲೈಸ್ ಮಾಡಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಗೆಣಸು ಥರನೇ ದೊಡ್ಡ ಗೆಡ್ಡೆ ಆಗುತ್ತೆ, ತಿನ್ನಲಿಕ್ಕೂ ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಗ್ರೌಂಡ್ ಆ್ಯಪಲ್ ಅಂತ ಇದನ್ನು ಕರಿತೀವಿ,
ಹ್ಞೂ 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 ಗ್ರೌಂಡ್ ಆ್ಯಪಲ್.
ಗ್ರೌಂಡ್ ಆ್ಯಪಲ್ ಅಂತ.
ಹ್ಞೂ ಹ್ಞೂ
ಇದನ್ನು ಸಣ್ಣ ಸ್ಲೈಸ್ ಮಾಡಿ, ಆಲೂಗೆಡ್ಡೆನ ಸ್ಲೈಸ್ ಮಾಡ್ತೀವಲ್ಲ ಚಿಪ್ಸಿಗೆ, ಆ ಥರ ಇದನ್ನು ಸ್ಲೈಸ್ ಮಾಡಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಇದೊಂದು ಹಣ್ಣು ಪೆಪಿನೋ ಅಂತ ಕರಿತೀವಿ.
ಪೆಪಿನೋ.
ಪೆಪಿನೋ ಅಂತ ಹೇಳಿ ಈ ರೀತಿ ಟೊಮೆಟೊ ಹಣ್ಣಾದಂಗಿರುತ್ತೆ.
ಹಾಂ ಹಾಂ. ಟೊಮೊಟೊ, ಬದನೆಕಾಯಿ.
ಬದನೆಕಾಯಿ ನೋಡಿದಾಗ ಆಗುತ್ತೆ, ಟೊಮೆಟೊ ನೋಡಿದಾಗ ಆಗುತ್ತೆ.
ಹಾಂ, ಓಕೆ
ಇದು ಕಟಿಂಗ್ಸಲ್ಲಿ ಕೂಡ ಇದನ್ನು ಡೆವಲಪ್ ಮಾಡ್ಬೋದು.
ಓಕೆ.
ಇದಕ್ಕೆ ತುಂಬ ಸ್ವಲ್ಪ ನೆರಳು ಬೇಕು, ನೀರು ತುಂಬ ಜಾಸ್ತಿ ಬೇಕು.
ಹ್ಞೂ ಹ್ಞೂ
ಇದು ಹಣ್ಣಾದಾಗ ಕಟ್ ಮಾಡಿ ತಿಂದರೆ ನಮಗೆ ಒಂಥರ ಈ ಬನಸ್ಪತ್ರೆ ಹಣ್ಣು ತಿಂದಂಗೆ ಇರುತ್ತೆ.
ಬನಸ್ಪತ್ರೆ.
ಹೌದು ಹೌದು, ಆ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಣ್ಣು.
ಹಾಂ ಹಾಂ. ಈ ಬನಸ್ಪತ್ರೆ ಹಣ್ಣಂದ್ರೆ ಯಾವುದು?
ಬನಸ್ಪತ್ರೆ ಅಂದರೆ ಕಲ್ಲಂಗಡಿ ಹಣ್ಣು ಥರನೇ ಏನೊಂದು ಬನಸ್ಪತ್ರೆ ಅಂತ ಒಂದು ಬರುತ್ತೆ, ಕರ್ಬೂಜ ಬರುತ್ತಲ್ಲ, ಆ ಥರ ಫ್ಲೇವರ್, ಆ ಥರ ಟೇಸ್ಟ್ ಇರುತ್ತೆ.
ಹಾಂ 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 ಹಾಂ, ಕರ್ಬೂಜ. ಹಾಂ ಹಾಂ. ಓಕೆ.
ಜ್ಯೂಸ್ ಮಾಡಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಟ್ ಮಾಡಿದ್ರೆ ಟೊಮೆಟೊ ಹಣ್ಣು ಥರನೇ ಇರುತ್ತೆ.
ಹಾಂ ಹಾಂ.
ನೋಡಲಿಕ್ಕೆ ಅದೇ ಥರ, ಆದರೆ ಟೇಸ್ಟು ಪರಿಮಳ ಎಲ್ಲದೂ ಕಂಪ್ಲೀಟ್ ಚೇಂಜ್ ಇದೆ.
ಚೇಂಜ್ ಇರುತ್ತೆ.
ಪೆಪಿನೋ ಅಂತ ಇದರ ಹೆಸರು.
ಸೊ ಸೂಪರ್. ಇದು ಅಂದರೆ ನೀವು ತಂದು ಡೆವಲಪ್ ಮಾಡಿರುವಂಥ ಗಿಡ.
ಹೌದು, ನಾವು ಬೇರೆ ಕಡೆಯಿಂದ ತಂದು ಈಗ ತುಂಬ ಗಿಡಗಳನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದೊಂದು ಮೆಕಡಾಮಿಯಾ ಅಂತ ಹೇಳಿ ಹಣ್ಣಿನ ಇದೊಂದು ನಟ್ಟು ಇರುವಂತಹ ಒಂದು ಗಿಡ. ಆಸ್ಟ್ರೇಲಿಯಾದಲ್ಲಿ ಇಲ್ಲಿ ಕಾಫಿ ಅಡಿಕೆ ಬೆಳೆದ ಹಾಗೆ ಅಲ್ಲಿ ಕೂಡ ಎಕರೆಗಟ್ಟಲೆ ಅದನ್ನು ಬೆಳೀತಾರೆ. ಮಲೆನಾಡಿನ ವೆದರಿಗೆ ಮೆಕಡಾಮಿ ಅನ್ನುವಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಅದನ್ನು ಈಗ ಜನ ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಇದು ಒಂದು ಕೆ ಜಿಗೆ 3,000 ರೂಪಾಯಿ ಇದೆ ಅಂತ ಹೇಳಿ ಫಸ್ಟ್ ಯೂಟ್ಯೂಬಲ್ಲೇ ಒಂದು ಬಂತು. ಅದನ್ನು ನೋಡಿ ಎಲ್ಲರೂ ಹಾಕಿರು. ಇದು ತುಂಬ ಕಾಯಿ ಗಟ್ಟಿ ಇರೋದ್ರಿಂದ ಇದಕ್ಕೆ ಯಾವುದೇ ಪ್ರಾಣಿ ಪಕ್ಷಿಗಳು ಕಾಟ ಇಲ್ಲ, ರೋಗ ಇಲ್ಲ, ಏನಿಲ್ಲ. ಮಲೆನಾಡಲ್ಲಿ ಇದು ಒಂದು ಮುಂದಿನ ದಿನಗಳಲ್ಲಿ ಆಶಾದಾಯಕ ಭಾವನೆ ಅಂತ ಬೆಳೆ ಅಂತ ಹೇಳಿ ಈಗ ನಾವು ಕೂಡ 1 ಎಕರೆ ಇದನ್ನು ಹಾಕಿದ್ದೀವಿ.
1 ಎಕರೆಗೆ ಹಾಕಿದ್ದೀರಾ?
1 ಎಕರೆ ಇದನ್ನು ಹಾಕಿದ್ದೀವಿ.
ಓಕೆ.
ಇದನ್ನು ಕೆಲವೇ ರೈತರು ಇದುವರೆಗೆ ಬೆಳೆದಿರುವಂಥದ್ದು. ಒಂದು
ಅಂದರೆ 1 ಎಕರೆ ನಿಮಗೆ ಎಷ್ಟು ಗಿಡಗಳು ಹಾಕಿದ್ದೀರಾ?
ಸುಮಾರು ನಾವೊಂದು 80ರಿಂದ 100 ಗಿಡದ ಹತ್ತತ್ರ ಹಾಕಿದ್ದೇವೆ.
ಬೇರೆ ಗಿಡಗಳ ಮಧ್ಯದಲ್ಲಿ ಉಪಬೆಳೆಯಾಗಿ ಹಾಕಿದ್ದೀರಾ?
ಬೇರೆ ಗಿಡದ ಮಧ್ಯೆ ಉಪ ಬೆಳೆಗೆ ಇದನ್ನು ಹಾಕಿದ್ದೇವೆ.
ಹಾಂ ಹಾಂ.
ನಾನು ಹೇಳೋದೇನಂತ ಹೇಳಿದರೆ, ಇದನ್ನು ಕೆಲವೇ ರೈತರು ಬೆಳೆದಿರೋದು. ಇದುವರೆಗೆ ಒಂದು 3ರಿಂದ 4 ಜನ ರೈತರು ಬೆಳೆದಿದ್ದಾರೆ. ಅವರೆಲ್ಲರೂ ಕೂಡ ಯೂಟ್ಯೂಬಲ್ಲಿ ಇದು ಇಷ್ಟು ಕಾಸ್ಟ್ಲಿ ಇದೆ ಅಂತ ಹೇಳಿ ಅದನ್ನು ಒಂದು ಯೂಟ್ಯೂಬ್ ಇದು ಮಾಡಿ ಹಾಕಿದರು.
ಹ್ಞೂ ಹ್ಞೂ.
ಎಲ್ಲ ರೈತರು ತಂದು ಹಾಕಿದ್ದಾರೆ. ಆದರೆ ಇದುವರೆಗೆ ಯಾರೂ ಕೂಡ 1 kg ಕಾಯಿನೂ ಕೂಡ ಮಾರ್ಕೆಟ್ ಮಾಡಿಲ್ಲ. ಮಾರ್ಕೆಟ್ ಎಲ್ಲಿ ಅಂತಲೂ ಕೂಡ ಗೊತ್ತಿಲ್ಲ.
ಮಾರ್ಕೆಟ್ ಎಲ್ಲಿ ಅಂತಲೂ ಗೊತ್ತಿಲ್ಲ.
ಇದು ರೈತರಿಗೆ ತುಂಬ ನಾವು ಅದನ್ನು ತಿಳ್ಕೊಂಡು ಹಾಕುವಂಥದ್ದು ಒಳ್ಳೆಯದು.
ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಹಾಕಿದರೆ ಹಿಂಗೆ ಆಗೋದು.
ಈ ರೀತಿಯೇ ಆಗುವಂಥದ್ದು.
ಹೌದು.
ಇದು ಏನಂತ ಈ ಚಾಕ್ಲೇಟ್ಗಳಲ್ಲಿ ನಮ್ಮ ಒಳಗೆ ಗೋಡಂಬಿ ಬಾದಾಮಿ ಏನು ಸಿಗುತ್ತೆ ಅದ್ರ ಬದಲಿಗೆ ಯೂಸ್ ಮಾಡುವಂಥದ್ದು.
ಹ್ಞೂ
1 kgಗೆ ನಿಮ್ಗೆ 2,500ರಿಂದ 3,000 ರೂಪಾಯಿ ಕಾಸ್ಟ್ಲಿ ಇರೋದು ಹೌದು, ಅದೆಲ್ಲದು ಹೌದು. ಮಲೆನಾಡಿನ ವೆದರಿಗೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗಂತೇಳಿ ಇದು ಸೌತ್ ಕೇಂದ್ರಕ್ಕಾಗೋದಿಲ್ಲ.
ಹ್ಞೂ ಹ್ಞೂ.
ನಿಮಗೆ ಎಲ್ಲಿ ನಿಮಗೆ ಒಂದು 100 ಇಂಚು ಮಳೆ, 150 ಇಂಚು ಮಳೆ, ಕೋಲ್ಡ್ ಕ್ಲೈಮೇಟ್ ಇದೆ ಅಲ್ಲಿ ಮಾತ್ರ ಆಗುತ್ತೆ. ಹಾಟ್ ಕ್ಲೈಮೇಟಿಗೆ ಇದು ಮೆಕಡಮಿಯ ಬರೋದಿಲ್ಲ.
ಬರೋದಿಲ್ಲ.
ಇದರಲ್ಲಿ ಈಗ ತುಂಬ ಹೊಸ ಹೊಸ ವೆರೈಟಿಗಳು ಬಂದಿದೆ ಅಂತ ಹೇಳ್ತಾರೆ. ಇದುವರೆಗೆ ಎಲ್ಲಿ ಬಂದಿದೆ, ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಇದನ್ನು ಯಾರು ರೈತರು ಹಾಕೋದಿದ್ರು ಕೂಡ ನೀವು ಅದು ಮುಂದಿನ ದಿನಗಳಲ್ಲಿ ಅದನ್ನು ಆಲೋಚನೆ ಮಾಡಿ ಹಾಕುವಂಥದ್ದು ತುಂಬ ಒಳ್ಳೆಯದು. ನಾವೇನು ಮಾಡಿದ್ದೀವಿ ಅಂದರೆ ಒಂದು 100 ಗಿಡ ಹಾಕಿದ್ದೀವಿ. ಅಂದರೆ ಒಂದಲ್ಲ ಒಂದು ಕ್ರಾಪು ಯಾವತ್ತೋ ಒಂದಿನ ನಮಗೆ ಕೈ ಹಿಡಿಯುತ್ತೆ ಅನ್ನೋ ಉದ್ದೇಶದಿಂದ ಹಾಕಿದ್ದೀವಿ. ಕಾಯಿ ಗಟ್ಟಿ ಇರೋದ್ರಿಂದ ಯಾವುದೇ ಪ್ರಾಣಿ ಪಕ್ಷಿಗಳು ಕಾಟ ಕೂಡ ಇದಕ್ಕೆ ಇಲ್ಲ.
ನಿಮಗೆ ಇಳುವರಿ ಬಂದಿದೆಯಾ?
ಇಳುವರಿ ಇದರಲ್ಲಿ ಹೋಸಲ ಒಂದು kg ಆಗಿತ್ತು.
ಹ್ಞೂ ಹ್ಞೂ
ಅದು ನಾವು ಮನೆ ಯೂಸಿಗೆ ಇದು ಮಾಡಿದ್ದೀವಿ. ಅದನ್ನ ಒಡೆದು ತಿಂದು ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಬಾದಾಮಿ ತಿಂದ ಹಾಗೆ ಇರುತ್ತೆ ಇದು.
ಹ್ಞೂ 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 ಹ್ಞೂ. ಅಂದರೆ ಈ ಮುಂದಿನ ಹಂತದಲ್ಲಿ ಜಾಸ್ತಿ ಬಂದಾಗ ನೀವು ಕೂಡ ಮಾರ್ಕೆಟನ್ನು ಹುಡ್ಕೋಬೇಕಾದ.
ಮಾರ್ಕೆಟ್ ಹೌದು, ಮಾರ್ಕೆಟ್ ನಾವೇ ಹುಡ್ಕೊಳ್ಬೇಕು. ಅಂದರೆ ಒಂದು ಏನಂತ ಹೇಳಿದ್ರೆ ಇಲ್ಲಿ ಕ್ಯಾಂಪ್ಕೋ ಕಂಪ್ನಿ ಇದೆ, ಅವರು ಚಾಕ್ಲೇಟ್ಗಳನ್ನೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ.
ಯಾವತ್ತೊಂದಿನ ಇದು ಜಾಸ್ತಿ ಬೆಳೆದಾಗ ಅಂಥವ್ರು ಯಾವುದೋ ಚಾಕ್ಲೇಟ್ ಕಂಪ್ನಿಯವರೆಲ್ಲ ಮುಂದೆ ಬಂದರೆ ತಗೊಳ್ಬೋದೇನೋ ಅಂತ ಒಂದು ಆಶಾಭಾವನೆ.
ಆಶಾಭಾವನೆ. ಓ, ಇಲ್ಲೊಂದು ನಾನು ರೂಟ್ ಬಾಲನ್ನು ನೋಡ್ತಾ ಇದ್ದೀನಿ.
ಹಾಂ, ಇದು ಈಗ ಹೊಸದಾಗಿ ಬಂದಿರುವಂಥದ್ದು ರೂಟ್ ಬಾಲ್ ಅಂತ ಕರಿತೀವಿ. ಕಾಳುಮೆಣಸಿಗೆ ಇರ್ಬೋದು, ದಾಸವಾಳ ಇರ್ಬೋದು, ಲಿಂಬೆ ಗಿಡ ಇರ್ಬೋದು, ಪೇರ್ಲೆ ಗಿಡ ಇರ್ಬೋದು, ಇವಕ್ಕೆಲ್ಲದಕ್ಕೂ ಕೂಡ ರೂಟ್ ಬರ್ಸ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ವೈಟು ಬ್ಲ್ಯಾಕ್ ಎರಡು ಕಲರ್ ಬರುತ್ತೆ. 2 ಇಂಚು 3 ಇಂಚು ಬರುತ್ತೆ. ಒಂದು ರೂಟ್ ಬಾಲಿಗೆ 13ರಿಂದ 14 ರೂಪಾಯಿ ಇದೆ. ಏನಂದರೆ ಇದಕ್ಕೆ ನಾವು ಕಾಂಪೋಸ್ಟ್ ಗೊಬ್ಬರ ಅಥವಾ ಕೊಕ್ಕೋ ಪಿಟ್ಟನ್ನು ಹಾಕಿ ಈ ಥರ ಗಣ್ಣಿಗಿಟ್ಟು ಮಾಡಿದಾಗ 2 ತಿಂಗಳಿಗೆ ಬೇರು ಬರುತ್ತೆ. ಇದು ಯಾವುದೇ ಕಾರಣಕ್ಕೂ ಒಳಗಡೆ ಡ್ರೈ ಆಗಬಾರ್ದು, ಮೇಲ್ಗಡೆಯಿಂದ ನೀರು ಹಾಕ್ತಿರ್ಬೇಕು. ಮಳೆಗಾಲದಲ್ಲಿ ಇದನ್ನು ಈ ರೀತಿ ಕಟ್ಟಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮನೆಗಾಗುವಷ್ಟು ನಿಮ್ಗೆ ಹೆಲ್ತಿ ಪ್ಲ್ಯಾಂಟ್ಗಳನ್ನು ನಾವು ಮಾಡ್ಕೊಳ್ಬೋದು.
ಮಾಡ್ಕೋಬೋದು.
ಹೌದು,
ಅಂದರೆ ನರ್ಸರಿಯಲ್ಲಿ ನಾವು ಮಣ್ಣು ತುಂಬಿಸ್ಕೊಂಡು ಮಾಡ್ತಾ ಕೂರೋದಕ್ಕಿಂತ ಡೈರೆಕ್ಟಾಗಿ ಇದೊಂದು
ಮಾಡೋದಕ್ಕಿಂತ ಡೈರೆಕ್ಟ್ ನಮ್ಮದೇ ಜಾಗದಲ್ಲಿ ಇದನ್ನು ಈ ಥರ ಮಾಡೋದ್ರಿಂದ ಡೈರೆಕ್ಟ್ ನಾವೇ ಪ್ಲ್ಯಾಂಟ್ ಮಾಡ್ಬೋದು. ಹೆಲ್ತಿ ಗಿಡಗಳನ್ನು ನಮಗೆ ಸಿಕ್ಕದಂಗೆ ಆಗುತ್ತೆ.
ಸಿಗ್ದಂಗೆ ಆಗುತ್ತೆ.
ನರ್ಸರಿ ಅಂತಂದಾಗ ರೋಗ ಇರೋ ಚಾನ್ಸ್ ಇರುತ್ತೆ. ಇದು ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಇಲ್ಲಿ ಕಾಣುವಂಥದ್ದು ಒಂದು ವಿಶೇಷವಾದ ಮರ, ಸಾಮಾನ್ಯ ಇದು ಎಲ್ಲೂ ಇಲ್ಲ. ಇದು ಕರ್ಪೂರ ಮರ ಅಂತ ಕರಿತೀವಿ.
ಕರ್ಪೂರದ ಮರ.
ಹೌದು, ಕರ್ಪೂರ ಮಾಡುವಂಥದ್ದು ಇದರಲ್ಲೇ. ನಾವು ಇದರದ ಎಲೆ ಮತ್ತು ತೊಗಟೆನ ಬಟ್ಟಿ ಇಳಿಸಿ ನಿಮಗೆ ಕರ್ಪೂರ ಮಾಡ್ತಾರೆ.
ಹಾಂ ಹಾಂ.
ಈ ಎಲೆ ಇದೆಯಲ್ಲ, ಈ ಎಲೆನ ಫುಲ್ಲು ಕ್ರಷ್ ಮಾಡಿ ಇದರದ ಸ್ಮೆಲ್ಲು ನೋಡಿದ್ರೆ ಕಂಪ್ಲೀಟ್ ಕರ್ಪೂರದ ಪರಿಮಳ.
ಹ್ಞೂ
ಕರ್ಪೂರ ಇದನ್ನ ಎಲೆ ತೊಗಟೆನ ಬಟ್ಟಿ ಇಳಿಸಿ ಇದು ಕೆಮಿಕಲ್ ಯೂಸ್ ಮಾಡಿ ನಿಮ್ಗೆ ಗಟ್ಟಿ ಆಗುವಾಗ ಮಾಡಿ ಕರ್ಪೂರ ಮಾಡ್ತಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಕರ್ಪೂರ ಮಾಡುವಂಥದ್ದು ಇದೇ ಮರ. ಇದಕ್ಕೆ ಕರ್ಪೂರದ ಗಿಡ ಅಂತಲೂ ಕರಿತೀವಿ.
ಓಕೆ, ನಾನು ಇಲ್ಲಿ ತನಕ ಪೆಟ್ರೋಕೆಮಿಕಲಿಂದನೇ ಕರ್ಪೂರ ಮಾಡ್ತಾರೆ ಅಂತ ತಿಳಿದಿದ್ದೆ.
ಇಲ್ಲ, ಜೊತೆಗೆ ಇದಕ್ಕೂ ಕೂಡ ನಿಮಗೆ ಮಿಕ್ಸ್ ಮಾಡ್ತಾರೆ. ಇದರದ್ದು ಬಟ್ಟಿ ಇಳಿಸ್ತಾರೆ, ಬಟ್ಟಿ ಇಳಿಸಿ ಆವಿನ ಬಟ್ಟಿ ಇಳಿಸಿ ಇದನ್ನು ಮಾಡ್ತಾರೆ.
ಇದು ಕೂಡ ಮಿಕ್ಸ್ ಮಾಡಿ. ಓಕೆ ಓಕೆ. ಇದನ್ನು ನೀವು ಮಾರ್ಕೆಟಿಗೆ ಕೊಡೋದಾದರೆ ಹೇಗೆ, ಎಲೆ ಕೊಡೋದಾ ಹೇಗೆ ಅಥವಾ?
ಅಲ್ಲ, ಈಗ ಅದನ್ನು ಅಂದರೆ ಒಂದೆರಡು ಗಿಡಗಳು ಇದ್ದರೆ ತಗೊಳೋದಿಲ್ಲ, ಜಾಸ್ತಿ ಏನಾರು ಇದ್ದರೆ ಈ ದಾಲ್ಚಿನ್ನಿ ಎಲ್ಲ ತಗೊಂಡ ಹಾಗೆ ಇದನ್ನು ಕೂಡ ತಗೊಳ್ಬಹುದು.
ಹ್ಞೂ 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 ಹ್ಞೂ
ಇದು ನಮ್ಮಲ್ಲಿ ಇರುವಂತಹ ಒಂದು ಮಲಬಾರ್ ಚೆಸ್ಟ್ನಟ್ ಅಂತ ಕರಿತೀವಿ. ಈ ಕಾಯಿ ಕೊಕ್ಕೋ ಕಾಯಿ ಥರ ಬರುತ್ತೆ. ಇದಕ್ಕೆ ನಿಮ್ಮ ಹರೆಗಳಲ್ಲಿ ಹಿಂಗೆ ಸ್ಟ್ರೈಟ್ ಮೇಲೆ ಹೋಗುತ್ತೆ. ಈ ಇದರಲ್ಲಿ ಈ ರೀತಿ ಮರ ಇದೆ, ಈ ಥರ ಕಾಯಿ ಬರುತ್ತೆ.
ಹ್ಞೂ ಹ್ಞೂ ಈ ಸ್ಟ್ರೈಟ್ ಆಗಿರುವಂಥ ಮರನಾ ಇದು?
ಸುಮಾರು 3ರಿಂದ 4 ಸ್ಟ್ರೈಟ್ ಆಗಿರುವಂಥ ಮರ.
ಹಾಂ ಹಾಂ
ಮೇಲೆ ಹೋದಾಗ ಹರೆ ತನ್ನಿಂದ ತಾನೇ ಪ್ರೂನಿಂಗ್ ಆಗಿ ಕೆಳಗೆ ಬೀಳುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಕಾಯಿ. ಇದು ಈ ರೀತಿ ಕಾಯಿ ಬಂದು ಇದು ಒಡೆಯುತ್ತೆ.
ಹ್ಞೂ
ಒಡೆದಾಗ ಇದ್ರ ಒಳಗಡೆ ಈ ರೀತಿ ಸೀಡ್ಗಳು ಇರುತ್ತೆ.
ಓಕೆ.
ಈ ಸೀಡ್ಗಳಿದೆಯಲ್ಲ, ಇದನ್ನು ಓಪನ್ ಮಾಡಿದ್ರೆ ಮಾತ್ರ ಒಳಗಡೆ ಈ ಗೋಡಂಬಿ ಥರ ಅಥವಾ ನೆಲಗಡಲೆ ಥರ ಇರುತ್ತೆ. ಅದನ್ನು ರೋಸ್ಟ್ ಮಾಡಿ ಉಪ್ಪು ಖಾರ ಹಾಕಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇದನ್ನು ಓಪನ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಹಾಗೆ ಬಿಟ್ಟರೆ, ನೆಲದಲ್ಲೇ ಬಿಟ್ಟರೆ ಅದು ಗಿಡ ಮೊಳಕೆಯಾಗಿ ಗಿಡ ಆಗುತ್ತೆ. ಈ ರೀತಿ ಇರುತ್ತೆ. ಇದನ್ನು ಇನ್ನು ರೋಸ್ಟ್ ಮಾಡಿ ಉಪ್ಪು ಖಾರ ಹಾಕಿ ತಿಂದರೆ ಗೋಡಂಬಿಗೆ ಏನು ನಾವು ಉಪ್ಪು ಖಾರ ಹಾಕಿ ತಿಂತೀವಿ ಆ ರೀತಿ ಇರುತ್ತೆ.
ಹ್ಞೂ ಹ್ಞೂ
ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಸೂಪರ್.
ಆಮೇಲೆ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಿಮಗೆ ಡ್ರೈ ಫ್ರೂಟ್ಸ್ ಎಲ್ಲ ತಿಂದ ಹಾಗೆ ಇದನ್ನು ಕೂಡ ಯೂಸ್ ಮಾಡ್ಬೋದು.
ಇದನ್ನು ಡ್ರೈ ಮಾಡಿಬಿಟ್ಟು ಕೊಡ್ತಾರಾ ಹೇಗೆ?
ಹೌದು, ಇದನ್ನು ಡ್ರೈ ಮಾಡಿ ರೋಸ್ಟ್ ಮಾಡಿ ಇಟ್ಟಿರ್ತಾರೆ. ನಮ್ಗೆ ಅದಕ್ಕೆ ಇದನ್ನು ಯೂಸ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಸೂಪರ್.
ಈ ರೀತಿ ಕಾಯಿ ಆಗುತ್ತೆ. ಕಾಯಿ ಒಡಿತೆ. ಇದ್ರ ಒಳಗಡೆ ಸುಮಾರು 15ರಿಂದ 20 ಸೀಡು ಇದರಲ್ಲಿ ಇರುತ್ತೆ.
ಓ, ಒಂದು ಕಾಯಿ ಒಳಗಡೆ ಒಂದು 15ರಿಂದ 20.
15ರಿಂದ 20 ಸೀಡು ಇರುತ್ತೆ. ಹೌದು, ತುಂಬ ಸುಲಭವಾಗಿ ಬೆಳೆಯುವಂಥ ಬೆಳೆ ಇದು ಕೂಡ.
ಓಕೆ. ಬೆಳೆ ಇದೆಲ್ಲ ಇಲ್ಲಿರುವಂಥ ಒಂದೊಂದು ಎಕ್ಸಾಟಿಕ್ ಮರಗಳು ಕೂಡ ಈಗ ನಿಮಗೆ ಹಣ್ಣನ್ನು ಕೊಡ್ತಾ ಇರುವಂಥದ್ದು.
ಹೌದು. ಹಾಂ, ಈಗ ಹಣ್ಣು ಹೌದು, ಸುಮಾರು 15-20 ವರ್ಷದಿಂದ ನಾವು ಅದನ್ನು ಹಾಕಿರುವಂಥದ್ದು.
ಹಾಂ ಹಾಂ.
ಕೆಲವೊಂದಷ್ಟು ಈಗ ಕ್ರಾಪ್ ಬರ್ತಿದೆ, ಇನ್ನು ಕೆಲವೊಂದಷ್ಟು ಕ್ರಾಪ್ ಬರೋಕ್ಕಿದೆ. ಮತ್ತು ಈ ಸಲ ಸುಮಾರು ಹಣ್ಣಿನ ಗಿಡಗಳನ್ನು ತಂದಿದ್ದೀವಿ. ಅದು ಇನ್ನೂ ಕೂಡ ಪ್ಲ್ಯಾಂಟ್ ಮಾಡಿ ಇದು ಮಾಡಲಿಕ್ಕಿದೆ ಇನ್ನು.
ಈ ನೆಕ್ಸ್ಟ್ ದಿನಗಳಲ್ಲಿ ಅದಕ್ಕೆ ನಾವು ಮಾರ್ಕೆಟನ್ನು ನೀವು ಹುಡ್ಕೋಬೇಕು.
ಹೌದು, ಒಂದು ನಾವು ಏನು ಈ ಎಕ್ಸಾಟಿಕ್ ಫ್ರೂಟ್ಗಳು ಸಿಗುತ್ತೆ, ಅದು ನಮ್ಮ ಇಲ್ಲಿ ಕ್ಲೈಮೇಟಿಗೆ ಆಗುತ್ತಾ ನೋಡಿ ಅದನ್ನು ತರ್ತೀವಿ.
ಹ್ಞೂ
ತಂದು ನಾವು ಮಾರ್ಕೆಟ್ ಯಾವ ರೀತಿ ಮಾಡ್ತೀವಿ ಅಂದರೆ, ಆ ಕಾಯಿ ಅಥವಾ ಅದು ಗಿಡದಿಂದ ಡೆವಲಪ್ ಮಾಡಿ ನಾವು ನರ್ಸರಿಗಳಿಗೆ ಹೋಲ್ಸೇಲಾಗಿ ಸೇಲ್ ಮಾಡ್ತೀವಿ.
ಓಕೆ,
ಆ ರೀತಿ ಮಾಡೋದ್ರಿಂದ ನಮಗೆ ಅದೊಂದು ಒಳ್ಳೆ ಇನ್ಕಮ್ಮು ಕೂಡ. ಹೌದು ಹೌದು.
ಒಳ್ಳೆ ಇನ್ಕಮ್ ಆಗುತ್ತೆ.
ಈಗ ಇದರದ್ದೇ ನಾವು ಗಿಡ ಮಾಡಿ ವರ್ಷನೂ ಒಂದು 200-300 ಗಿಡ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ
ಸುಮಾರು ಒಂದು ಗಿಡ 30ರಿಂದ 40 ರೂಪಾಯಿಗೆ ಹೋಗುತ್ತೆ. ನಮ್ಗೆ ಎಷ್ಟೇ ಕೊಟ್ಟರು ಕೂಡ ನಮ್ಗೆ ಅದೊಂದು ಲಾಭದಾಯಕ ಇದು.
ಓಕೆ.
ಇದು ನಮ್ಮಲ್ಲಿ ಇರುವಂತಹ ಅಪ್ಪೆ ಮಿಡಿ ತೋಟ. ಇಲ್ಲಿ ಒಂದು ಗೇರು, ಒಂದು ಅಪ್ಪೆ ಮಿಡಿ ಮಾವು, ನಾವು ಮಲೆನಾಡಿನಲ್ಲಿ ದಿಂಡಿನ ಗಿಡ ಅಂತ ಕರಿತೀವಿ. ದಿಂಡಿನ ಗಿಡ ಅಂತ ಹೇಳಿದ್ರೆ ಅಪ್ಪೆ ಮಿಡಿ ಅಂತಲೂ ಕರಿತೀವಿ. ಇದು ಉಪ್ಪಿನಕಾಯಿಗೆ ಹಾಕುವಂಥ ಒಂದು ಮಾವಿನ ಗಿಡ. ಒಂದು ಗೇರು, ಒಂದು ದಿಂಡಿನ ಗಿಡ ಹಾಗೂ ಕಾಫಿ, ಈ ಕಾಂಬಿನೇಷನಲ್ಲಿ ಇದೊಂದು ತೋಟ ಇದೆ. ಈ ದಿಂಡಿನ ಗಿಡ ಸುಮಾರು ನಮ್ಮಲ್ಲಿ ಒಂದು 50ರಿಂದ 60 ಮರಗಳಿದೆ. ಒಂದು 30 ವರ್ಷದ ಹಿಂದೆ ನಮ್ಮ ತಂದೆ ಹಾಕಿರುವಂತಹ ಗಿಡಗಳಿದೆ ಎಲ್ಲದೂ. ಗೇರು ಕೂಡ ಇದೆ, ಗೇರು ಕೂಡ ಒಂದು 20 ವರ್ಷದ ಗಿಡಗಳು. ನಿಮಗೆ ಈಗೆಲ್ಲ ಹೂವು ಬರ್ತಾ ಇದೆ. ಈ ಅಪ್ಪೆ ಮಿಡಿ ಅಥವಾ ಈ ದಿಂಡಿನ ಗಿಡ ಅಂತ ಏನು ಕರಿತೀವಿ, ಇದು ನೋಡಿ, ಇದು ಈ ವರ್ಷ ನಮ್ಮಲ್ಲಿ ಆಗಿರುವಂತಹ ಒಂದು ದಿಂಡಿನ ಗಿಡ. ಇದು ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಈ ತೊಟ್ಟನ್ನು ಮುರಿದಾಗ ಅದರಲ್ಲಿ ಆ ರಸ ಅಷ್ಟು, ಸ್ಮೆಲ್ಲು ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಸ್ಪೆಷಲ್ ಏನಂತ ಹೇಳಿದ್ರೆ ಈ ಗಿಳಿ ಮೂತಿ ಥರ ಬರುತ್ತೆ, ಆ ರೀತಿಯ ಒಂದು ವೆರೈಟಿ ಇದು. ಕಟ್ ಮಾಡಿದ್ರು ಕೂಡ ತುಂಬ ಸ್ಮೆಲ್ ಇರುತ್ತೆ. ಉಪ್ಪಿನಕಾಯಿ ಹಾಕಿದ್ರು ಕೂಡ ಸುಮಾರು 4ರಿಂದ 5 ವರ್ಷ ಇದು ಒಂದು ಮಿಡಿ ಹಾಳಾಗದೆ ಇರುತ್ತೆ.
4ರಿಂದ 5 ವರ್ಷ.
4ರಿಂದ 5 ವರ್ಷ ಇರುತ್ತೆ. ಆದರೆ ಅಷ್ಟೇ ಅದನ್ನು ನಮ್ಮ ಹಿಂದಿಂದ ಬಂದಂಥ ಅದೊಂದು ಬಳುವಳಿ ಅಂತ ಹೇಳ್ಬೋದು. ಅದೇ ಮೆಥಡಲ್ಲಿ ನಾವು ಅದನ್ನು ಹಾಕಿದರೆ 4ರಿಂದ 5 ವರ್ಷ ಇದು ಮಿಡಿ ಹಾಳಾಗೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ತೇಗ ಬಂದಾಗ ಇವು ಇದ್ರದ್ದು ಫ್ಲೇವರ್ ಅಷ್ಟು ಬರುತ್ತೆ.
ನಮ್ಮ ರಾಜ್ಯದಲ್ಲಿ ಅಪ್ಪೆ ಮಿಡಿಗೊಂದು ಸಪ್ರೇಟ್ ಫ್ಯಾನ್ ಬೇಸೇ ಇದೆ ಅಲ್ವಾ?
ಹಾಂ ಹಾಂ ಹಾಂ, ಹೌದು ಹೌದು,
ಅಪ್ಪೆ ಮಿಡಿಲಿ ಇದು ಒಂದು ವೆರೈಟಿ ಅಲ್ವಾ?
ಇದು ಒಂದು ವೆರೈಟಿ ತುಂಬ ನಮ್ಮಲ್ಲಿ ಇದೆ, ಅದರಲ್ಲಿ ಇದೊಂದು ವೆರೈಟಿ.
ಹ್ಞೂ ಹ್ಞೂ ಇಲ್ಲಿ ನಾವು ವಿಶೇಷವಾಗಿ ನೋಡ್ಬೇಕಾಗಿರೋಂಥದ್ದು ಕಾಫಿ ಗಿಡಕ್ಕೆ ನೆರಳಾಗಿ ಸಿಲ್ವರ್ ಬದಲು ನಾವು ಗೇರು ಮತ್ತು ಅಪ್ಪೆ ಮಿಡಿ ಮರವನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ.
ಹಾಂ, ಅಪ್ಪೆ ಮಿಡಿ ಮರ ಇದೆ. ಹೌದು ಹೌದು
ಇದು ಒಂಥರ ತುಂಬ ಚೆನ್ನಾಗಿದೆ. ನಾನು ತುಂಬ ರೇರು ನಾನು ನೋಡಿದ್ದು ಕಾಡಿಂದ ಇದರಲ್ಲಿ ಕಾಫಿ ತೋಟಗಳಲ್ಲಿ.
ಹೌದು ಹೌದು, ನಮಗೆ ಇದರಿಂದನೂ ಇನ್ಕಮ್ ಇದೆ, ಕಾಫಿಯಿಂದನೂ ಇನ್ಕಮ್ ಇದೆ.
ಕಾಫಿಯಿಂದನೂ ಇನ್ಕಮ್ ಇದೆ. ಒಂದೇ ಒಂದು ಅಂದರೆ ನಿಮಗೆ ಇಲ್ಲಿ ಕಾಳು ಮೆಣಸು ಹಬ್ಬಿಸ್ತೀವಿ ಅಂದರೆ ಕಷ್ಟ ಆಗ್ಬೋದು.
ಹೌದು, ಕಾಳು ಮೆಣಸಿಗೆ ಒಂದು ಆಗೋದಿಲ್ಲ. ಆದರೂ ಗೇರಿಗೆ ಅಪ್ಪೆ ಮಿಡಿ ಎರಡಕ್ಕೂ ನಾವು ಸ್ವಲ್ಪ ಟ್ರೈ ಮಾಡಿದ್ದೀವಿ.
ಹಾಂ
ಈ ಅಪ್ಪೆ ಮಿಡಿದು ಒಂದು ಏನಂತ ಹೇಳಿದ್ರೆ, ನಿಮಗೆ ನಿಮ್ಮ ತಾಲೂಕಿಂದನೇ ಕಲೆಕ್ಟ್ ಮಾಡಿ ಹಾಕುವಂಥದ್ದು ಒಳ್ಳೆಯದು. ನಾವು ಇನ್ನೆಲ್ಲೋ ಹೊರಗಡೆಯಿಂದ ತಂದು ಹಾಕಿದರೆ ಇಲ್ಲಿ ವೆದರಿಗೆ ಆಗೋದು ಕಷ್ಟ ಇರುತ್ತೆ.
ಹ್ಞೂ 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 ಹ್ಞೂ
ಶೃಂಗೇರಿ ತಾಲೂಕಾದರೆ ಶೃಂಗೇರಿ ತಾಲೂಕಿಂದೇ ಒಳ್ಳೆ ವೆರೈಟಿ ನೋಡಿ ಗ್ರಾಫ್ಟಿಂಗ್ ಮಾಡಿ ತಂದು ಹಾಕುವಂಥದ್ದು ಒಳ್ಳೆಯದು. ಆಮೇಲೆ 2ರಿಂದ 3 ವರ್ಷಕ್ಕೆ ಒಂದು ಕ್ರಾಪ್ ಬರುತ್ತೆ. ನಮ್ಮಲ್ಲಿ 50 ಮರ ಇದ್ರೂ ಕೂಡ ಕ್ರಾಪ್ ಬರ್ತಿರುವಂಥದ್ದು ಒಂದು 5ರಿಂದ 6 ಮರ. ಉಳಿದು ಇದುವರೆಗೆ ಕ್ರಾಪೇ ಬಂದಿಲ್ಲ. ಅದು ಟ್ರೆಸ್ 25 ವರ್ಷ ಆದರೂ ಬಂದಿಲ್ಲ.
ಓಕೆ, 25 ವರ್ಷ ಆದರೂ ಬರಲಿಲ್ಲ.
ಟ್ರೆಸ್ ಆದರೆ ಬರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಎಷ್ಟೇ ಒಂದೇ ಜಾಗದಲ್ಲಿ ಒಂದೇ ಮರ ಟ್ರೆಸ್ ಆಗಿ ಕೆಲವು ಕಾಯಿ ಬರ್ತಿದೆ, ಕೆಲವು ಕಾಯಿ ಬರ್ತಿಲ್ಲ. ಅಪ್ಪೆ ಮಿಡಿ ಅದು ಯಾಕೆ ಆ ರೀತಿ ಆಗುತ್ತೆ, ದಿಂಡಿನ ಗಿಡ ಯಾಕೆ ಹಿಂಗೆ ಕಾಯಿ ಹಿಡಿದಿಲ್ಲ ಎಲ್ಲದು ಅಂತ ಇನ್ನೂ ಗೊತ್ತಾಗಿಲ್ಲ. ಅದು
ಇದು ನೀವು ತರಿಸಿದ್ದು ಶಿರ್ಸಿಯಿಂದ,
ಇದು ನಾವು ಸಾಗರದಿಂದ ತಂದಿರುವಂಥದ್ದು ಇದು.
ಸಾಗರದಿಂದ ತರಿಸಿದ್ದು 25 ವರ್ಷದ ಹಿಂದೆ.
ಹೌದು ಹೌದು, 25 ವರ್ಷದ ಹಿಂದೆ.
ಸೂಪರ್.
ಅಪ್ಪೆ ಮಿಡಿಗೆ ಈಗ ತುಂಬ ವ್ಯಾಲ್ಯೂ ಇದೆ.
ಹೌದು, ನಮಗೆ ಇದು ಇನ್ಕಮ್ ಪ್ರತಿ ವರ್ಷ ಅಥವಾ 2 ವರ್ಷಕ್ಕೆ ಒಂದು ಕಾಯಿ ಬಂದರೂ ಕೂಡ ಒಂದು ಕಾಯಿಗೆ 4ರಿಂದ 5 ರೂಪಾಯಿಗೆ ಇದೆ.
ಹಾಂ ಹ್ಞೂ ಹ್ಞೂ
ನಮಗೆ ಮಲೆನಾಡಲ್ಲಿ ಬೇರೆ ಯಾವುದೇ ನಮಗೆ ಬೆಳೆನೂ ಬೇಡ, ಅಷ್ಟು ಚೆನ್ನಾಗಿ ಆಗುತ್ತೆ. ಆದರೆ ಎಲ್ಲದೂ ಕೂಡ ಬರ್ತಾ ಇಲ್ಲ, ಅದೇ ಒಂದು ಪ್ರಾಬ್ಲಮ್ ಆಗಿದೆ.
ಅದೇ ಒಂದು ಪ್ರಾಬ್ಲಮ್.
ಹೌದು ಹೌದು. ಮಲೆನಾಡಲ್ಲಿ ಗೇರು ಕೂಡ ಒಂದು ಉಪ ಬೆಳೆ ಹೌದು. ಸುಮಾರು ನಾವೊಂದು 30 ವರ್ಷದ ಹಿಂದಿನ ಈ ಗ್ರಾಫ್ಟೆಡ್ ಗಿಡಗಳನ್ನು ತಂದು ಹಾಕಿದ್ದೀವಿ. ಏನು ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ, ಗೇರು ಮಲೆನಾಡಿಗೆ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಹೂವುಗಳು ತುಂಬ ಚೆನ್ನಾಗಾಗುತ್ತೆ. ಹೂವು ಆದಾಗ ಅದೇ ಟೈಮಿಗೆ ಮೋಡ ಆಗಿ ಮಳೆ ಬರೋದು, ಅಥವಾ ಅದಕ್ಕೊಂದು ಸಣ್ಣ ಸೊಳ್ಳೆ ಇದೆ, ಅದು ಕೂಡ ಡ್ಯಾಮೇಜ್ ಮಾಡುತ್ತೆ.
ಹ್ಞೂ ಹ್ಞೂ
ಹೂವು ಆದಷ್ಟು ನಮಗೆ ಕಾಯಿ ನಿಲ್ತಾ ಇಲ್ಲ. ಇದು ಒಂದು ಸಮಸ್ಯೆಯಿಂದ ಗೇರು ಬರುತ್ತೆ. ಅಂದರೆ ನೀವು ಗೇರನ್ನೇ ಪರ್ಟಿಕ್ಯುಲರ್ ಆಗಿ ನೀವು ಒಂದು ತೋಟ ಮಾಡೋದಕ್ಕಿಂತ ನೀವು ಯಾವ್ದಾದ್ರು ಕಾಡು ಜಾಗ ಅಥವಾ ಬೆಳೆದಿದ್ದ ಜಾಗ ಇದ್ದರೆ, ನಿಮ್ಮ ಇದರಲ್ಲಿ ಓಪನ್ ಜಾಗ ಇದ್ದು ಮಕ್ಕಿ ಗದ್ದೆ ಅಥವಾ ಹಾಳು ಬಿಟ್ಟಂಥ ಜಾಗ ಇದ್ದರೆ ಅದಕ್ಕೆ ಗೇರ್ ಹಾಕಿದರೆ ಒಂದು ಒಳ್ಳೆಯದು. ಗೇರನ್ನೇ ಕಮರ್ಷಿಯಲ್ ಆಗಿ ಮಲೆನಾಡಲ್ಲಿ ಹಾಕೋದ್ರಿಂದ ನಿಮ್ಗೆ ಆ ಸಮಸ್ಯೆ ಇದೆ, ಹೂವು ಬಂದಷ್ಟು ಕಾಯಿ ನಿಲ್ಲೋದಿಲ್ಲ. ಆಮೇಲೆ ಹಣ್ಣು ಆಗೋಕಾರ ಮುಂಚೆ ಪ್ರಾಣಿ ಪಕ್ಷಿಗಳು ಇದನ್ನೆಲ್ಲ ತಿಂದು ಕೆಳಗೆ ಹಾಕೋದ್ರಿಂದ ನಮ್ಗೆ ಸೀಡ್ ಕೂಡ ಅಷ್ಟು ಬೆಳೆದೇ ಇರುವಂಥದ್ದು ಸಿಗೋದಿಲ್ಲ.
ಹ್ಞೂ ಹ್ಞೂ
ಇದನ್ನು ಒಂದು ಏನೂ ಬರದೇ ಇರೋ ಜಾಗಕ್ಕೆ ಗೇರ್ ಹಾಕಿದರೆ ಒಂದು ಲಾಭದಾಯಕ ಬೆಳೆ ಹೌದು.
ಕಾಯಿನೂ ತಿಂತವ ಮಂಗಗಳು?
ಸ್ವಲ್ಪ ಚೂರು ಹಣ್ಣಿಗೆ ಬರ್ತಿದ್ದಾಗೆ ಈ ಕೆಂಜಳ್ಳಿಲಿ ಇರ್ಬೋದು, ಕೋತಿಗಳು ಇರ್ಬೋದು, ಬಾವಲಿಗಳು ಇರ್ಬೋದು, ಕಬ್ಬೆಕ್ಕಿರ್ಬೋದು, ಇವೆಲ್ಲವೂ ಬಂದು ಆ ಹಣ್ಣನ್ನು ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರಿಂದ ನಮಗೆ ಫುಲ್ ಬೆಳೆಯೋಷ್ಟು ಕಾಯಿ ಸಿಗೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಹೂವು ಆದಷ್ಟು ಕಾಯಿ ನಿಲ್ತಾ ಇಲ್ಲ. ಇದು ಬಟರ್ ಫ್ರೂಟ್ ಅಥವಾ ಅವಕಾಡೋ ಅಂತ ಕರಿತೀವಿ. ನಮ್ಮಲ್ಲಿ ಸುಮಾರು ಒಂದು 50 ಮರಗಳಿದೆ. ತುಂಬ ಚೆನ್ನಾಗಿ ವರ್ಷಕ್ಕೆ 2 ಕ್ರಾಪು ಬರುತ್ತೆ. ಈ ವರ್ಷ ನೋಡಿ ಇದು ಹೂ ಬಂದಿರೋದು ನೋಡಿದ್ರೆ ತುಂಬ ಚೆನ್ನಾಗಿ ಹೂ ಬಂದಿದೆ. ಈ ನಮ್ಮಲ್ಲಿ 3ರಿಂದ 4 ವೆರೈಟಿ ಇದೆ. ಒಂದು ಸೀಡ್ಲೆಸ್ ಇದೆ, ಕೆಂಪು ಕಲರ್ ಇದೆ, ಹಾಸ್ ವೆರೈಟಿ ಇದೆ, ಲೋಕಲ್ ವೆರೈಟಿ ಬಟರ್ ಫ್ರೂಟ್ ಇದೆ. ಇದು ಒಂದು ಕೂಡ ತುಂಬ ಒಂದು ಲಾಭದಾಯಕ ಬೆಳೆ. ಇದನ್ನು ಕೂಡ ಇದುವರೆಗೆ ನಮ್ಮಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ಇದನ್ನು ಮುಟ್ಟಿಲ್ಲ. 1 kgಗೆ ಸುಮಾರು 4ರಿಂದ 5 ಕಾಯಿಗೆ 1 kg ಆಗುತ್ತೆ.
ಹ್ಞೂ ಹ್ಞೂ
1 kgಗೆ ನಿಮಗೆ 200ರಿಂದ 250, 300 ರೂಪಾಯಿ ತನಕ ರೇಟ್ ಇದೆ. ಇವತ್ತು ಬೆಂಗಳೂರಂಥ ಪ್ರದೇಶಗಳಲ್ಲಿ ಬಟರ್ ಫ್ರೂಟಿಗೆ ತುಂಬ ಬೇಡಿಕೆ ಇದೆ. ಇದ್ರ ಜ್ಯೂಸಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಜ್ಯೂಸ್ ಮಾಡಿದ್ರಂತೂ ಭಾಳ ಚೆನ್ನಾಗಿರುತ್ತೆ. ಅದನ್ನು ಪೇಸ್ಟ್ ಥರ ಮಾಡಿ ಸಕ್ಕರೆ ಹಾಕಿ ಗೋಡಂಬಿಯಲ್ಲಿ ಹಾಕಿ ತಿಂದರೆ ಐಸ್ ಕ್ರೀಮ್ ತಿಂದಾಗಿರುತ್ತೆ. ಇದ್ರ ಸುಮಾರು ಒಂದು 50 ಮರ ನಮ್ಮಲ್ಲಿದೆ. ಈ ಸಲ ತುಂಬ ಚೆನ್ನಾಗಿ ಕ್ರಾಪ್ ಬಂದಿದೆ. ಈ ಸಲ ಆಗ್ತಾ ಇದೆ ಎಲ್ಲ.
ಈ ಹೂವು ನೋಡ್ಬಿಟ್ಟು ನಾನು ಯಾವುದೋ ಮಾವಿನ ಗಿಡ ಹೂವು ಇಟ್ಟಿದೆ ಅಂತ ತಿಳಿದೆ.
ಇಲ್ಲ ಇಲ್ಲ, ನಿಮಗೆ ನೋಡಿ ಎಲೆನೇ ಕಾಣೋದಿಲ್ಲ, ಆ ರೀತಿ ಹೂವು ಬಂದಿದೆ ಈ ಸಲ.
ಹೌದು ಹೌದು.
ನಮ್ಮ ತೋಟಕ್ಕೆ ಯಾರು ಬೇಕಾದರೂ ಬರ್ಬೋದು. ನಮ್ಮಲ್ಲಿ ತುಂಬ ಹಣ್ಣಿನ ಹೂವಿನ ಗಿಡಗಳು ಇರುವುದರಿಂದ ನಿಮ್ಗೆ ಯಾರಿಗಾರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೂ ಕೂಡ ನಮ್ಮ ತೋಟಕ್ಕೆ ವಿಸಿಟ್ ಮಾಡ್ಬೋದು. ತುಂಬ ಜನ ಸ್ಕೂಲ್ ಮಕ್ಕಳು, ಈ ಥರ ಕಾಲೇಜ್ನವರು, ವಿದ್ಯಾರ್ಥಿಗಳು ಎಲ್ಲರೂ ನಮ್ಮ ತೋಟಕ್ಕೆ ಬರ್ತಾ ಇರ್ತಾರೆ. ನಿಮ್ಗೆ ಯಾವುದೇ ಹೂವಿನ ಹಣ್ಣಿನ ಗಿಡಗಳ ಮಾಹಿತಿ ಬೇಕಂತಾದರೆ ನೀವು ಯಾವುದೇ ಹೇಳಿದ್ರು ಕೂಡ ನಾವು ಅದ್ರ ಬಗ್ಗೆ ನಮಗೆ ಗೊತ್ತಿರೋ ವಿಚಾರಗಳನ್ನು ತಿಳಿಸ್ಕೊಡ್ತೇವೆ. ಹಾಗೂ ಯಾವುದೇ ಹಣ್ಣಿನ ಗಿಡಗಳು, ವಿದೇಶಿ ಎಕ್ಸಾಟಿಕ್ ಫ್ರೂಟ್ಗಳು ಹೇಳಿದ್ರು ಕೂಡ ನಾವು ಅದನ್ನು ತರಿಸಿಕೊಡ್ತೇವೆ.